ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಹೆಮ್ಮಿಗೆ ಅನಗೋಡು ಹೋಬಳಿ ಹುಣಸೂರು ತಾಲೂಕು ಕುಮಾರ್ ಅವ್ರದ್ದು ಶುಂಠಿ ನೋಡ್ಲಿಕ್ಕೆ ಬಂದಿದ್ದೀವಿ. ಸೊ ವಾಟರ್ ಪ್ರಾಬ್ಲಮಿಂದ ಶುಂಠಿ ಹುಟ್ಟಿರಲಿಲ್ಲ, ಲೇಟಾಗಿ ಹುಟ್ಟಿರೋಂಥದ್ದು. ಈಗ ಈ ರೀತಿ ಇದೆ ಶುಂಠಿ. ಯಜಮಾನ್ರೆ ಎಲ್ಲಾದರು
ಅಲ್ಲಿ
ಎಲ್ಲಾದರೂ ಕುಮಾರಣ್ಣ ಎಲ್ಲಿ ಒಳಗೈತಾ? ಕರೀರಿ ಹಂಗೆ, ಕರೀರಿ ಹಂಗೆ ಕುಮಾರಣ್ಣನ.
ಏ ಆಳುಗಳು ಸಿಗ್ತಾನೆಯಾ, ಏನೂ ಮಾಡೋಕ್ಕಾಯ್ತಾ ಇಲ್ಲ, ಇನ್ನೂ ಸಿಕ್ಕಾಪಟ್ಟೆ ಕಳೆಯದೆ.
ಹ್ಞೂ
ಅಯ್ಯೋ ನೆನ್ನೆ ಮನೆಯಿಂದ ಕಿತ್ತಿ ನಾವು ಈಗ ಇದು ಕಳೆ ಕಿತ್ಬಿಟ್ಟು ರಿಂಚ್ ಮಾಡಿಬಿಟ್ಟು ಮಣ್ಣು ಹಾಕಬೇಕು ಅಂತ ಮಿಷಿನು ತಂದ್ವಿ, ಆಳುಗಳೇ ಸಿಗ್ತಾಯಿಲ್ಲ.
ಹ್ಞೂ ಸ್ಯಾಂಪಲ್ಲು ನೋಡಿದ್ದೀರಾ?
ಓ
ಇದೆಲ್ಲ ಸ್ಯಾಂಪಲ್ ಈ ಕಡೆದು.
ಓ ಶಾಂಪಲ್ ಇದು ನೆನ್ನೆ ಗೊಬ್ಬರ ಬಂದು ಶಿವ ಅರ್ಧಕ್ಕಂಟ ಟ್ರಿಂಚ್ ಮಾಡಬೇಕು, ಅಲ್ಲೊಂದು ವರ್ಷದೇ ಇಲ್ಲಿ ಈ ಕಡೆ ಮತ್ತೆ ಹಸಿ ಕಳೆಯೋದೆ ಇಲ್ಲಿ ಈ ಮಧ್ಯದಲ್ಲಿ.
ಹ್ಞೂ ಹಾಂ ಹಾಂ
ನಿನ್ನೆ ನಾವು ಮೂರಾಳು ಹಸಿ
ನಮಸ್ಕಾರ. ಶುಂಠಿ ಜಾ ಚ ಶುಂಠಿ ಚೆನ್ನಾದ್ಮೇಲೆ ನಾವೇ ಹಾಕಿ.
ಚೆನ್ನಾದ್ಮೇಲೆ ನೀವು ಯಾಕೆ ಅಂತೆಲ್ಲ ಏನು ಮಾಡೋಕ್ಕೆ ಆಯ್ತಿಲ್ಲ ಕಣ.
ಹಾಂ
ಅದು ಕೊಟ್ಬಿಡು, ನಾಲ್ಕು ದಿನ ಬಿಟ್ಟು ಹಾಕೊಡ್ತೀನಿ ಅಂತ ಕೇಳೋಕ್ಕೂ ನೀವು ಬರೀ ದೇವಸ್ಥಾನ ಇರ್ತಿದ್ದೀರಿ ಅಲ್ಲೇ.
ಹ್ಞೂ
ಏನು ಮಾಡಿದ್ರಿ, ಆಳುಗಳು ಸಿಗ್ತಾಯಿಲ್ಲ.
ಇನ್ನು ಅದೊಂದು ಮೂಲೆ ಐತೆ ಕಡೆ ಎತ್ತಾಕ್ಬಿಟ್ಟು
ಹ್ಞೂ
ಅದು ಮೂಲೆ
ಇಲ್ಲಿಂದ ಇಷ್ಟು ಇಲ್ಲಿ ಗಂಟ ಹಾಕಿದ್ದೀನಿ ಗೊಬ್ಬರ, ಈ ತೆಂಗಿನ ಮರ ಗಂಟ.
ಹ್ಞೂ ಹ್ಞೂ
ಒಂದು ನಾಲ್ಕು ನಾಲ್ಕು ಕಡಿವ್ರಿ, ಇಪ್ಪತ್ತು ಇಪ್ಪತ್ತು ಡಿ ಎ ಪಿನ ಡ್ರೆಸ್ಸಿಂಗ್ ಮಾಡ್ಕೊಳ್ಳೋಂತೆ ಸೊನ್ನೆ ಇಟ್ಕೊಂಡ್ರೆ ಇಟ್ಕೊಳ್ಳಿ.
ಹ್ಞೂ ಹ್ಞೂ
ಸುಮಾರಾಗಿ ಆಯಿತಾ?
ಚೆನ್ನಾಯ್ತಲ್ಲ.
ಅದೇ ತೊಂದರೆ ಏನಿಲ್ಲ. ಆ ಕಡೆ ಅಲ್ಲೊಂಚೂರು ಬಗ್ಲಾಗ್ಬಿಡ್ತು, ಅದು ಎತ್ಕತ್ತದೆ.
ಹ್ಞೂ ಅದು ನೀವಿನ್ನೂ ಏನು ಮಾಡಲ್ಲ.
ಏನು ಮಾಡೋಕ್ಕಾಗಿಲ್ಲ,
ಇಷ್ಟೊತ್ತು ಕಟ್ಟೋದು ಅನ್ಕತೀನಿ ಅಂತ ಇಷ್ಟೊತ್ತು ಕಟ್ಟೋಗ್ಬಿಡೋದು ನೀವು ಔಷಧಿ ತಂದು ಕೊಟ್ಟ ಮೇಲೆ.
ಹಾಂ, ನಾನು ತವ್ ತಂದು ಕೊಟ್ಟಿದ್ಮೇಲೆ ನೀವು ಮಾಡಿದರೆ ಪೂರ್ತಿ ಎಲ್ಲ ಕವರ್ ಆಗೋಯಿರೋದು ಬೆಡ್ಡು.
ಕವರ್ ಆಗೋದು ಮಾತ್ರ. ಏನು ಮಾಡಿದ್ರಿ,
ಇನ್ನು ಮೊದಲನೇ ಗೊಬ್ಬರನೇ ಈಗ ಕೊಟ್ಟಿದ್ದೀರ.
ಕೈ ತುಂಡಾಗ್ಬಿಟ್ಟು.
ಡಿ ಎ ಪಿ ಯಾಕೆ ಕೊಡೋಕೆ ಹೋಗಿದ್ರಿ?
ಈ ಥರ ನಾಲ್ಕು ನಾಲ್ಕು ಕೊಟ್ಟೆ.
ಹ್ಞೂ, ಇತ್ತು ಅಂತ ಕೊಟ್ಟಿದ್ದೀರ. ಕಾಂಪ್ಲೆಕ್ಸ್ ಕೊಡಬೇಕು ನಿಮ್ಮದಕ್ಕೆ. ಈಗ ಡಿ ಎ ಪಿ ಕೊಟ್ಟರೆ ಎಲ್ಲ ವೈಟ್ ಆಗುತ್ತೆ ಶುಂಠಿ.
ಹಾಂ,
ಫಾಸ್ಫರಸ್ ಜಾಸ್ತಿ ಆದರೆ ವೈಟ್ ಆಗುತ್ತೆ.
ಹಂಗಾರೆ ಆ ಕಡೆ ಕೊಡೋಕ್ಕಿಲ್ಲ ಬಿಡು. ಈ ತೆಂಗು ಈ ತೆಂಗಿನ ಮರ ಗಂಟ ಮಾತ್ರ.
ಹ್ಞೂ, ವೈಟ್ ಆಗ್ಬಿಡುತ್ತೆ ಶುಂಠಿ. ಸರಿ ಆತ್ಮೀಯ ರೈತ ಬಂದವರೇ, ಮುಂದಿನ ವೀಡಿಯೋದಲ್ಲಿ ಮೀಟ್ ಮಾಡೋಣ.